ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸೂಪರ್ ಆಗಿದೆ.
ನಿಮ್ಗೆ ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು?
ನನಗೆ ರಂಗಾಯಣ ರಘು.
ರಂಗಾಯಣ.
ಸಂಬಂಧದ ಬಗ್ಗೆ ಬೆಲೆನೇ ಗೊತ್ತಿಲ್ಲ. ಸೊ ಈ ಸಂಬಂಧದ ಬಗ್ಗೆ ನಿಜವಾಗ್ಲೂ ಭಾಳ ಎಕ್ಸಲೆಂಟ್ ಆಗಿ ತೆಗ್ದಿದ್ದಾರೆ. ಈ ಜನ್ರೇಷನ್ ನೋಡಬೇಕು. ಮತ್ತು ತಂದೆ ತಾಯಿಗೆ ಏನು ವೃದ್ಧಾಶ್ರಮಕ್ಕೆ ಸೇರಿಸ್ತಾರಲ್ಲ, ಅದು ಬಿಟ್ಟು ಪಾಲನೆ ಕೊಟ್ಟವ್ರನ್ನ ನೋಡ್ಕೊಳ್ಬೇಕು ಅನ್ನೋದು ಸಂದೇಶ. ಅಲ್ಟಿಮೇಟ್ ಆಗಿ ಸಂದೇಶ ತುಂಬ ಚೆನ್ನಾಗಿ. ಎಕ್ಸಲೆಂಟ್ ಮೂವಿ, ಅವ್ರ ಆ್ಯಕ್ಟಿಂಗು ಎಕ್ಸಲೆಂಟ್.
ಸೂಪರ್ ಆಗಿದೆ. ತಂದೆ ತಾಯಿದು ವಯಸ್ಸಾದವರಿಗೆ ಹೆಂಗೆ ಮಕ್ಕಳು ತಂದೆ ತಾಯಿಯ ಬಗ್ಗೆ ಸೂಪರ್ ಸೂಪರ್.
ಮಗನ ಒಂದು ಎಮೋಷನ್ ಅಂದ್ರೆ ಒಬ್ಬ ತಂದೆ ಮಗ ಬಗ್ಗೆ ಆಗ್ಬೇಕಾದ್ರೆ ಸಂಬಂಧ ಅಂದ್ರೆ ಸ್ವಂತ ರಕ್ತ ಸಂಬಂಧನ ಆಗ್ಬೇಕಾಗಿಲ್ಲ, ಒಂದು ಸಂಬಂಧದಲ್ಲಿ ಏನ್ ಬಾಂಡಿಂಗ್ ಇರ್ಬೇಕನ್ನೋ ತೋರಿಸ್ಕೊಟ್ಟಿದೆ. ಪ್ರಣಮ್ ಸರ್ ಅಂದ್ರೆ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ರಂಗಾಯಣ ರಘು ಪ್ರಣಮ್ ಸರ್ ಕಾಂಬಿನೇಷನ್, ಆಮೇಲೆ ಹೀರೋಯಿನ್ ಖುಷಿ ರವಿ ಆಗಿರ್ಬೋದು, ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ನೋಡ್ಲೇಬೇಕಾಗಿರೋಂಥ ಸಿನಿಮಾ. ದಯವಿಟ್ಟು ಬಂದು ಥಿಯೇಟರ್ಗೆ ಬಂದು ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ.
ಚೆನ್ನಾಗೇನೋ ಇತ್ತಪ್ಪ, ಚೆನ್ನಾಗಿತ್ತು, ಭಾಳ ಖುಷಿಯಾಗಿತ್ತು. ಲಾಸ್ಟಲ್ಲಿ ಒಂದ್ ಎರಡು ಮೂರು ಸೀನು ಭಾಳ ದುಃಖಕರವಾಗಿ ಕಾಣಿಸ್ತು.
ಸರ್, ಪ್ರಣಮ್ ಅವ್ರ ಆಕ್ಟಿಂಗ್ ಹೇಗಿತ್ತು?
ಹಾ.
ಪ್ರಣಮ್ ಅವ್ರ ಆಕ್ಟಿಂಗ್ ಹೇಗಿತ್ತು?
ಪೂರ್ಣವಾಗಿದೆ ಎಲ್ಲ.
ಪ್ರಣಮ್ ಅವ್ರ ಆಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿದೆ.
ಹೌದಾ? ನಮ್ಮ ರಂಗಾಯಣ ರಘು ಅವ್ರು ಹೇಗೆ ಆಕ್ಟಿಂಗ್ ಮಾಡಿದ್ದಾರೆ?
ಅವ್ರ ಆಕ್ಟಿಂಗ್ ಸೂಪರ್.
ಸಾಂಗ್ ಎಲ್ಲ ಹೇಗಿತ್ತು?
ಎಲ್ಲ ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಮಾತಾಡ್ತಾ ಇರೋದು, ಭಯ. ಪಿಕ್ಚರ್ ಮಾತ್ರ ಸೂಪರ್ ಆಗಿದೆ. ಹಂಡ್ರೆಡ್ ಡೇಸ್ ಓಡುತ್ತೆ.
ನನ್ ಮಗನ್ ಯಾಕೆ ತೋರಿಸ್ತಾನೆ? ನಾನ್ ನಾನ್ ನೋಡ್ದೆ ಇರೋ ನಾನ್ ನೋಡ್ದೆ ಇರೋದೆಲ್ಲ ನನ್ ಮಗ ನೋಡ್ಲಿ, ನನ್ ಮಗ ಕಲ್ತು ಒಳ್ಳೇದ್ ಮಾಡ್ಲಿ ಅಂತ. ಆ ಮಗ ಬೆಳೆದು ಹೋದ್ಮೇಲೆ ಏನ್ ಮಾಡ್ತಾನೆ ಹೇಳಿ? ಬೆಳೆಸಿರಂತ ತಂದೆನ ಬಿಟ್ಬಿಟ್ಟು ಹೋಗ್ತಾನೆ. ಒಂದ್ ಹೇಳ್ತೀನಿ, ಈ ಕಾಲದಲ್ಲಿ ಪ್ರೀತಿ ಪ್ರೇಮ ಅಂತೇಳಿ ಎಷ್ಟೋ ಜನ ಸಾಯ್ತಾರೆ ಹುಡುಗರು. ಯಾವ ಬಿಟ್ಟಾಗ ಬೇವರ್ಸಿಗೆ ದೇವಸ್ಥಾನ ಕಟ್ಟೋದಲ್ಲ, ತಂದೆ ತಾಯಿ ದೇವಸ್ಥಾನ ಕಟ್ಟಯ್ಯ. ನೀವು ಹುಟ್ಟಿದಕ್ಕೂ ಜೀವನ ಸಾರ್ಥಕ ಆಗುತ್ತೆ. ಸಿನಿಮಾ ಮಾ ತುಂಬಾ ಚೆನ್ನಾಗಿದೆ. ಎಂತ ನೋಡ್ಬೇಕು ಗೊತ್ತಾ ಸಿನಿಮಾ? ಪ್ರತಿಯೊಬ್ರು ನೋಡ್ಬೇಕು. ಪ್ರತಿಯೊಬ್ರು ವಯಸ್ಸಾಗಿರೋರು, ಮುದುಕರು, ವಯಸ್ಸಿರೋರು, ಹುಡುಗರು ಕಲಿಬೇಕಾಗಿರೋ ಎಲ್ಲರೂ ಸಿನಿಮಾ ನೋಡ್ಬೇಕು. ಆ ಥರ ಕಂಟೆಂಟ್ ಇದೆ ಸಿನಿಮಾ. ಪ್ರೀತಿಗೋಸ್ಕರ ಪ್ರೀತಿನೇ ತ್ಯಾಗ ಮಾಡ್ತಾನೆ. ಕೊನೆಗೆ ರಕ್ತ ಸಂಬಂಧಕ್ಕಿಂತ ರಸ್ತೆ ಸಂಬಂಧನೇ ಮುಖ್ಯ ಸರ್ ನನಗೆ ಅಂತಾನೆ. ಒಂದು ತುತ್ತು ಅನ್ನಿಗೆ ಗೌರವ ಕೊಡೋಂಥ ಕಲ್ಚರ್ ಹುಡುಗರಲ್ಲಿದೆ. ಅದು ಹುಡುಗಿರು ಕಲಿಬೇಕು. ಏನಂತೀರಾ? ಅದು ಕಲಿಬೇಕು. ಯಾಕೆಂದ್ರೆ.